ನಮಸ್ಕಾರ ರೀ ಎಲ್ಲ ಜವಾರಿ ಮಂದಿಗೆ. ನಾನು ನಿಮ್ಮ ಪ್ರೀತಿಯ ಗುಡ್ಡಪ್ಪ ಮಾಸ್ತರ ಯಲಿವಾಳ, ಭಜನಾ ಹಾಗೂ ಜಾನಪದ ಕಲಾವಿದ, ಅಲ್ಪ ಕಲಾವಿದ. ವಿಷಯ ಏನ್ರಿಪ್ಪ ಅಂತಂದ್ರೆ, ಇವತ್ತು ನಾನು ನಮ್ಮ ಗುರುಗಳ ಊರಾದಂಥ ನಮ್ಮ ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕು ಬೀರ್ವಳ್ಳಿ ಗ್ರಾಮದ ಗುರ್ಸಿದ್ ಮಾಸ್ತರ್ ಬೀರ್ವಳ್ಳಿಯವರು ಅವ್ರ ಊರಿಗೆ ನಮ್ಮ ಗುರುಗಳವರು ನನಗೆ ಭಜನಾ ವಿದ್ಯಾದಾನ ಮಾಡಿದಂಥ ಗುರುಗಳು ಅವ್ರ ಊರಿಗೆ ಬಂದಿದ್ದೆ. ಅಂದ್ರೆ ಈಗ ಮಳೆ ನೋಡ್ರಿ, ಎಂಟು ದಿನ ಆತು ಮಳೆ ಹಿಡ್ದಿತ್ತು. ಈಗ ಹೊರಪಾಗಿ ಒಂದು ನಾಲ್ಕು ದಿನ ಆತ್ರಿ. ಬಿತ್ತು ಗಿತ್ತು ಎಲ್ಲ ಮಾಡಂತಾರ. ಅದಕ್ಕೆ ನಾಲ್ಕು ದಿನ ಬಾರಪ್ಪ ಕೆಲಸ ಮಾಡ್ಕೊಳ್ಳೋನು, ಇಲ್ಲೇ ಬಿತ್ತು ಗಿತ್ತು ಮುಗ್ಸೋನು ಅಂತಂದರು. ಆಮ್ಯಾಗ ಕೆಲವೊಂದಿಷ್ಟು ಹಾಡುಗಳು ವಿಡಿಯೋ ಅದು ಮಾಡೋವಿದ್ದು ರೀ. ಎಲ್ಲ ಬಿತ್ತು ಎಲ್ಲ ಮುಗಿಸ್ಕೊಂಡು ಮಾಡಿದ್ರಾತಂತೇಳಿ ನಾವು ಅದಕ್ಕೆ ಎಲ್ಲ ಬಿತ್ತುದು ಮುಗಿಸಿ ಮಾಡಿದ್ರಾತಂತ ಅದಕ್ಕೆ ಬಂದೇನಿ ರೀ. ಏನಿಲ್ರಿ ವಿಷಯ ಏನಿಲ್ರಿ ಸ್ನೇಹಿತರೆ, ನೋಡ್ರಿ ಈಗ ಕಲಾವಿದರ ಜೀವನ ಅಷ್ಟು ಸರಳಿನ ಮಾತಲ್ರಿ. ಎಲ್ಲರದು ಅವ್ರದ್ದೇ ಆದಂಥ ವೈಯಕ್ತಿಕ ಕೆಲಸಗಳಿರ್ತಾವೆ, ಅವ್ರದ್ದೇ ಆದಂಥ ವೈಯಕ್ತಿಕ ಎಲ್ಲ ಇರ್ತೈತಿ. ಈ ಸಂಸಾರ, ಜೀವನ, ಜಂಜಾಟ, ಇದು ಮನೆ ಜವಾಬ್ದಾರಿ, ಹೊಲ ಕೆಲಸ ಎಲ್ಲ ಕಮ್ತ ಎಲ್ಲನೂ ನೋಡ್ಕೊಂಡು ಎಲ್ಲ ನೋಡ್ಕೊಂತಾನೆ ಈ ಸಂಗೀತದಾಗ ನಾವು ತೊಡಗ್ಬೇಕು. ಇಷ್ಟೆಲ್ಲ ಕಷ್ಟ ಐತ್ರಿ ಇದ್ರಾಗ. ಎಲ್ಲ ಕಲಾವಿದ್ರದ್ದು ಹಂಗೆ ಇರುತ್ತೆ ರೀ. ಕೆಲವು ಜನ ಹೇಳ್ಕೊಂತಾರ, ಕೆಲವು ಜನ ಹೇಳ್ಕೊಳಂಗಿಲ್ಲ, ಹಂಗಿರುತ್ತೆ. ಈಗ ನಾವಾದರೂ ಎಲ್ಲ ಇವತ್ತು ಕೂಲಿ ಅಂದ್ರೆ ಕೂಲಿ ಮಾಡೋಕ್ಕೂ ಹೋಗ್ತೀವಿ, ಕಮ್ತ ಎಲ್ಲನೂ ಮಾಡ್ತೀವಿ ರೀ, ಹಿಂಗಿರ್ತೈತಿ. ಅದಕ್ಕೆ ಏನ್ರಿಪ್ಪ ಒಂದು ದಿನಚರಿ, ಒಂದು ನಾವು ದಿನಂಪ್ರತಿ ನಾವು ನಮ್ಮ ದಿನಚರಿ ಹೆಂಗಿರ್ತೈತಿ ಅನ್ನೋದು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸಿದ್ರಾತಂತೇಳಿ, ನೆನಪಿಗೋಸ್ಕರ, ಸವಿ ನೆನಪಿಗೋಸ್ಕರ ಇರಲಿ ಲಾಗ್ಸ್ ಅಂತೇಳಿ ನಿಮಗೆ ನೋಡೋಣ ನಮ್ಮದು ದಿನಚರಿ ಹಿಂಗೈತಿ ಅಂತೇಳಿ ನಿಮ್ಗೆ ವಿಡಿಯೋ ಮಾಡಿ ಹಾಕೋದಕ್ಕೋಸ್ಕರ ಇದು ಮಾಡತ್ತೀವಿ ರೀ. ಹೆಚ್ಚಿನದಾಗಿ ನಮ್ಮದು ಸಂಚಾರಿ ಯೂಟ್ಯೂಬ್ ಚಾನಲ್ ಐತಿ. ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ಇದ್ರಾಗ ರೈತರ ಬಗ್ಗೆ, ಕಲಾವಿದರ ಜೀವನದ ಬಗ್ಗೆ ಎಲ್ಲ ನಿಮ್ಗೆ ಒಂದು ಸಂದೇಶ ಕೊಡಾಕ ವಿಡಿಯೋ ಮುಖಾಂತರ ಮಾಡೇವ್ರಿ. ಸಂಚಾರಿ ಅನ್ನೋ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕು ಶೇರು ಕಮೆಂಟ್ ಎಲ್ಲ ಮಾಡಿರಿ. ಅದೇ ರೀತಿ ಹೆಚ್ಚಿನದಾಗಿ ಎಲ್ಲರಿಗೂ ಶೇರ್ ಮಾಡಿರಿ. ಇವತ್ತಿನ ದಿನಚರಿ ಏನು ಅನ್ನೋದನ್ನು ಬರ್ರಿ ತೋರಿಸ್ತೀನಿ. ಇಲ್ಲೇ ನಮ್ಮ ಗುರುಗಳು ಕೆಲಸ ಮಾಡ್ಸತ್ತಾರ, ಬರ್ರಿ ನಿಮಗೂ ತೋರಿಸ್ತೀನಿ. ನಮ್ಮ ಗುರುಗಳು ಹುರ್ಷಿದ್ ಮಾಸ್ಟರ್ ಬೀರವಳ್ಳಿ ಅವ್ರು ಇಲ್ಲೇ ನಿಂತಾರ. ಕತ್ಲ ಬರತೈತಿ ಅಲ್ರಿ ಇದು. ಗುರುಗಳು ಏನು ಹೇಳಕ್ ಇಷ್ಟಪಡ್ತೀರಿ ಜನಕ್ಕ?
ಆಮೇಲೆ ಆರಾಮ್ ತೊಗೊಂಡು ಹೇಳ್ತೇನೆ ತೋನ.
ಈ ಗಾಡಿ ಬಂದ ತೋರಿ, ನಾಲ್ಕು ಮಾತು ಮಾತಾಡ್ರಿ ಹಿತ ನುಡಿಗಳನ್ನ ಗುರುಗಳ.
ಮಗ ತಿಳುವಲ್ಲಿದೆ.
ಏನಾತ್ ಮಾಲಕ್ರ ಗಾಡಿ?
ಏನು ಹೇಳಕ್ ಇಷ್ಟಪಡ್ತೀರಿ ಜನಕ್ಕೆ? ಹಾಂ
ಭಾಳ ಕಷ್ಟ ಐತಿ ಜೀವನ ರೈತರದ.
ಹಾಂ
ನೋಡೋರ್ದೇನು ಹೋಗಿತ್ತ ಹಂಗೆ ಹೇಳ ಮುಪ್ಪ.
ಏ ಅಲ್ಲಿ ಅಭಿಮಾನಿ ದೇವ್ರುಗಳ್ರಿ ಅವ್ರು, ಅವ್ರಿಗೆಲ್ಲ ಹಂಗೆ ಅನ್ಬಾರ್ದು.
ಹೇಳ ಸುಭಾಷ್ ಅಣ್ಣ, ನಿನ್ನ ಅವಶ್ಯಕ.
ಅನಿಸಿಕೆ ಗುರುಗಳ ನಾಲ್ಕು ಮಾತು ಹೇಳ್ರಿ. ರೋಟ್ರ ಹೊಡ್ಯಾಕ್ ಬಂದಿದ್ದೆ ರೀ, ಮುಂಜಾನೆ ಚಾ ಕೊಡೋದಂತ ಹಿಂಗೆ ಏನ್ರಿ ಹೇಳ್ರಿ. ನೋಡ್ರಿ, ಇದು ನಮ್ಮ ಗುರುಗಳ ಹೊಲ. ನಾಲ್ಕು ಎಕರೆ ಪಟ್ಟಿ ನಂದೈತಿ, ನಾಲ್ಕು ಎಕರೆ ಪಟ್ಟಿ ಅಂತ ಐತಲ್ರಿ ಹಂಗ. ಹ್ಞೂ ಅಣ್ಣಾರ ಆರಾಮಿದ್ದೀರ?
ಏನ್ರಿ ಆರಾಮ್ ರೀ.
ಮತ್ತೇನಂತೀರಿ?
ಎಲ್ಲ ನಿಮ್ದು ನೋಡ್ರಿ.
ನಮ್ದು ಏನೈತ್ರಿಪ್ಪ, ನಮ್ಮ ಗುರುಗಳಿಗ ಟೆನ್ಷನಿಂದ ಬಂದು ಇಲ್ಲಿ ನಿಂತಾರ. ಹೊಲ ಹೊಡೆದ್ರು ಇಲ್ಲೋ ಏನಂಗ ಹೊಳದ್ ಹೊಳಸ್ಕೊಂಡು ಮನೆಗೆ ಹೋದ್ರು ಗಾಡಿ ಅಂತೇಳಿ. ಹ್ಞೂ ನೋಡ್ರಿ ಅಣ್ಣಾರ ಹೊಡ್ಯಾತಾರ ಪಾಪ.
ಹ್ಞೂ
ಇವನು ಶಾಲೆ ಅಡ್ಮಿಷನ್ ಮಾಡ್ಸಕ್ ಹೋದ್ವಿ ನೋಡ್ರಿ ತಡ್ಸಕ, ಇಷ್ಟು ಲೇಟ್ ಆತ್ ನೋಡ್ರಿ.
ಹಾಂ ಮಾಡಿಸ್ಕೊಂಡ್ರಿ. ಚಲೋ ಆತಲ್ರಿ ಸಾಲಿ.
ತಗಿಯ ತಗಿಯಲ್ಲ, ಚಂದಾಗಿ ಓದ್ಲಿ ರೈಟ್. ನಿನ್ನ ಕಾಮರ್ಸ್ ಹಚ್ಚ ಬಂದ ನೋಡ್ರಿ ಈಗ ಅವ್ನು ತಡ್ಸದ ಶಾಲಿಗೆ ಹೋಗಿ. ಶಾಲೆ ಏನು ಹೈಸ್ಕೂಲ್ ಕಾಲೇಜ್ಲೇರ? ಕಾಲೇಜ್ಗೆ ಹೋಗಿ ಕಾಮರ್ಸ್ ಅಂತ್ರಿ ಅವ, ಕಾಮರ್ಸ್ ಕಲಿತಾನಂತೆ. ಅದಕ್ಕೆ ಹಚ್ಚಿ ಬಂದವ್ರಿ. ನಮ್ಮ ಗುರುಗಳು ಭಾಳ ಫೀಲಿಂಗ್ನಾಗ ಇವತ್ತು ಬಿತ್ತು ಸಂಬಂಧ ಭಾಳ ಎರಡು ದಿನ ಟೆನ್ಷನ್ ತೊಗೊಂಡಾರ. ಮಳೆ ಬಳವೇಟಿ ಬಿತ್ತಬೇಕ್ರಿ ಸ್ನೇಹಿತರೆ. ಎಲ್ಲರೂ ಹೆಚ್ಚಿನದಾಗಿ ನೋಡ್ರಿ ನಮ್ಮ ವಿಡಿಯೋಗಳನ್ನು ಸಪೋರ್ಟ್ ಮಾಡಿರಿ, ಎಲ್ಲರಿಗೆ ಹೆಚ್ಚಿನದಾಗಿ ಶೇರ್ ಮಾಡಿರಿ. ಕಲಾವಿದ್ರು ಅಂತಂದ್ರೆ ಬರೀ ಹಾಡೋರು, ಕುಣಿಯೋರು, ಡ್ಯಾನ್ಸು ಕಾರ್ಯಕ್ರಮ ಅಷ್ಟೇ ಅಲ್ಲ, ಹೊಲದಾಗ ಬೆವರು ಸುರಿಯೋಂಗ ದುಡಿತೀವಿ. ಹಂಗೈತ್ರಿ ಜೀವನ, ರೈತರ ಜೀವನ. ಗುರುಗಳ ಹೇಳ್ರಿ ಏನಾರ.
ಏ ಬೇಡ, ಈಗ ಬಂದ್ ಮಾಡಿ, ಈಗ ಆರಾಮ್ ಹಿಂದಾಡ್ಸ್ತೀನಿ.
ರಾಮಿನ ಡ್ಯಾನ್ಸಕ್ಕ ನಮ್ಮ ಗುರುಗಳು ನೋಡ್ರಿ, ಅವರು ಹ್ಮ್ ಮಾತಾಡಕ್ ಭಾಳ ನಾಚ್ಕೋತಾರ್ರಿ. ಕ್ಯಾಮ್ರಾ ಅಂತಂದ್ರೆ ಅವ್ರು ಭಾಳ ನಾಚ್ಕೋತಾರ ಪಾಪ. ಹಂಗಾಗಿ ಬ್ಯಾ ಬಿಡು. ಈಗ ನೋಡ್ರಿ ಸ್ನೇಹಿತರೆ, ಇದು ನಮ್ಮ ಗುರುಗಳ ಹೊಲ ಅಲ್ಲಿ ಐತಿ ನೋಡ್ರಿ. ಲಾಸ್ಟ್ ಅಲ್ಲಿ ಡೌನ್ಯಾಗ ಅಲ್ಲಿ ಬದು ಕಾಣ್ತೈತಲ್ಲ, ಅಲ್ಲಿಂದ ಹಂಗ ಮ್ಯಾಗ ಇಲ್ಲಿ ಮಠ ರೀ ಟ್ಯಾಕ್ಟರ್ ನಿಂತೈತಲ್ರಿ, ಅಲ್ಲಿ ಮಠ ಸುಮಾರು ಒಂದು ಮೂರುವರೆ ಎಕರೆ ಹಿಂಗದು ಐತ್ರಿ. ನಾಲ್ಕು ಎಕರೆ ನಾಲ್ಕು ಎಕರೆ ಪಟ್ಟಿ ಐತ್ರಿ ಇದು. ಅಲ್ಲಿ ನಮ್ಮ ಗುರುಗಳು ನಿಂತಾರ ನೋಡ್ರಿ, ಅಲ್ಲಿ ಬದು ಐತಲ್ಲ, ಅಲ್ಲಿಂದ ನಾನು ನಿಂತಿದ್ದೈತಲ್ಲ ಲಾಸ್ಟ್ ಬದು ರೀ ಇದು. ಇಲ್ಲಿ ಮಠ ಮ್ಯಾಗಲಿಂದ.
ನೋಡ್ರಿ, ಹೊಡ್ಯಾ ಅಂತಾರ ಇನ್ನು ಪಾಪ. ಬರ್ರಿ ಸ್ನೇಹಿತರೆ, ನಿಮ್ಗೆ ಬೀರ್ವಳ್ಳಿದ ಗ್ರಾಮದ ಬೀರ್ವಳ್ಳಿ ಗ್ರಾಮದ ಮಲೆನಾಡ ಸೊಬಗು ಹೆಂಗೈತೆ ಅನ್ನೋದು ತೋರಿಸ್ತೀನಿ ನಿಮ್ಗೆ. ಸ್ನೇಹಿತರೆ, ಈ ಗಿಡ ಅದಾವಲ್ಲ, ಈ ಗಿಡದ ಮುಂದೆ ಇರುವುದ ಬೀರ್ವಳ್ಳಿಯಲ್ಲಿ ಗಿಡ ಮರ್ಸಾಗ್ಯಾವ್ರಿ.
ಗಿಡ ಕಡಿನ ಈರುಳ್ಳಿ.
ಇಲ್ಲಿ ನೋಡ್ರಿ, ಮಲೆನಾಡ ಸೊಬಗು ಹೆಂಗೈತಿ ಇದು. ಬೀರ್ವಳ್ಳಿ ಗುಡ್ಡಗಾಡ ಪ್ರದೇಶ ಸುತ್ತಮುತ್ತ ನೋಡ್ರಿ, ಗುಡ್ಡಗಾಡ ಪ್ರದೇಶ ಎಲ್ಲ ಹೆಂಗೈತಿ, ಸುತ್ತಲೂ ಹಚ್ಚ ಹಸಿರು ಇದ್ದಂಗ ಐತ್ರಿ. ಫುಲ್ ಇನ್ನು ಮತ್ತೆ ಮಳೆಗಾಲಕ್ಕಂದ್ರೆ ಇನ್ನು ಫುಲ್ ಇದಾಗತ್ರಿ ಅದು. ಏನಾಯ್ತು ಗುರುಗಳ? ಏನಾಯ್ತು ಗುರುಗಳ?
ಎಲ್ಲ ಬರೋಬ್ಬರಿ ಆಗೈತಿ.
ಹಾ
ರೂಪಾಯಿ ಇಳಿದಷ್ಟ ಈಗ ಉದ್ದ.
ಹಾ ರೀ, ಹಾ ರೀ. ಏನ್ ನಾಳೆ ಬಿತ್ತಾಕ ಬರಂಗೈತೇನ್ರಿ?
ಹಾಂ, ರೊಕ್ಕ ಇದ್ದಿದ್ದು ಸ್ವಲ್ಪ ಗೊಂಜಾಳ ಬೀಜ ತೊಗೊಂಡೆ ಇಲ್ಲಿ ಹಾಕಿ ಆರಾಮ್ಸೆ ಹೊಳಕ್ಕೆ ಬರ್ತೈತೆ ಗಿಡ.
<laughs> ಹಾ ಹ್ಮ್ ಮತ್ತೇನು ಗುರುಗಳ ಸಮಾಚಾರ? ರೈತರ ಜೀವನದ ಬಗ್ಗೆ ಒಂದ್ ನಾಲ್ಕು ಹಿತನುಡಿಗಳನ್ನ ಹೇಳ್ರಿ ಜನಕ್ಕ. ನೋಡ್ರಿ, ಇಷ್ಟು ಕಷ್ಟ ಐತಿ ಜೀವನ, ರೈತರ ಬಾಳೆ. ಹಾ,
ಅದು ಹೇಳುವತ್ನಾಗ ಹೇಳ್ತಾನೆ, ಈಗ ಬೇಡ.
ಯಾವಾಗ ಹೇಳೋರು ನೀವು? ಹಿಂಗ ವಿಡಿಯೋ ಮುಖಾಂತರ ಜನಕ್ಕೆ ತಿಳಿಸ್ಬೇಕು ನಾವು. ಹಾ,
ಏನೈತೆ?
ಹಿಂಗಂದ್ರ್ಯಾ?
ಹಾಂ, ಹೊಳ ಹೊಳ ಹೇಳಕ್ಕಂದ್ರೆ ಮಜಾ ಬರೋಲ್ಲ. ಕಲ್ಲು ಹೊರಗದ ಪಾಪ ಕಲ್ಲು ಹೊತ್ತು ಹೊತ್ತು ಸಾಯ್ತಿದ್. ಏ ಯಾಕೆ ಹೊರ್ತಿ ಬಾ ಕಲ್ಲ ಊಟಕ್ಕ.
ನೋಡ್ರಿ, ಈ ಡೌನ್ ಐತಿ ಸ್ನೇಹಿತರೆ, ಇಲ್ಲಿ ಡೌನ್, ಈ ಡೌನ್ ಹತ್ತಿ ಬಂದ ನೋಡ್ರಿ, ದಮ್ಮ ಹತ್ತ ಸುದ್ದಿಲ್ಲ. ಹಂಗೈತ್ರಿ ರೈತರ ಜೀವನ. ಎಲ್ಲ ಟವಲ್ ಎಲ್ಲ ಹಾರಿ ಹೊಂಟಾವ. ಬರ್ರಿ, ನಿಮಗ್ ಮತ್ತ ಮುಂದಲ್ ವಿಡಿಯೋ ತೋರಿಸ್ತೀನಿ ನಿಮ್ಗ.
ಅದಕ್ಕೆ.
ಇಲ್ಲೇ ಗಾಡಿ ಇಲ್ಲೇ ಹಚ್ಚಿ ಮ್ಯಾಲ ಹೋಗಿದ್ದೀವ್ರಿ, ಗುಡ್ಡ ಹತ್ತಿ ಸ್ಟಾರ್ಟ್ ಮಾಡ್ಕೊಂಡು ಮನೆ ಕಡೆ ಹೋಗೋದು.
ಅಲ್ಲವೇ.